ಮಮಕಾರ ಮತ್ತು ಕರ್ತವ್ಯ ಇವೆರಡರ ನಡುವೆ ಯಾವುದನ್ನು ಆಯ್ಕೆ ಮಾಡ್ಕೋಬೇಕು? ಸ್ವಲ್ಪ ಕಷ್ಟ. ನಮ್ಮ ಇತಿಹಾಸದ ಒಂದು ಘಟನೆಯನ್ನು ಪರಿಶೀಲಿಸಿದರೆ ಈ ಪ್ರಶ್ನೆಯ ಮಹತ್ವ ಅರ್ಥವಾಗುತ್ತೆ. ನಮಗೆಲ್ಲ ಗೊತ್ತಿರೋ ಹಾಗೆ ನೃಪತುಂಗ ರಾಷ್ಟ್ರಕೂಟರ ದೊರೆ, ಅಮೋಘ ವರ್ಷ ನೃಪತುಂಗ ಈತನ ಪೂರ್ಣ ಹೆಸರು. ಈತನ ಕಾಲದಲ್ಲಿ ಕವಿರಾಜ ಮಾರ್ಗದಂತಹ ಕೃತಿ ರಚನೆಯಾಯಿತು. ಎಂಟು ಕವಿಗಳು ಈತನ ಆಸ್ಥಾನದಲ್ಲಿದ್ದರು. ಇವೆಲ್ಲ ನಾವು ಕೇಳ್ತೇವೆ, ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಆದರೆ ಈತನಿಗೆ ಒಬ್ಬ ಮಗ ಇದ್ದ, ಕೃಷ್ಣ ಅಮೋಘ ವರ್ಷ ಇದು ಆತನ ಹೆಸರು. ಕೃಷ್ಣನನ್ನು ಬಹಳ ಮುದ್ದಿನಿಂದ ಬೆಳೆಸ್ತಾರೆ. ಆದರೆ ಅಮೋಘ ವರ್ಷ ನೃಪತುಂಗನ ಏಳಿಗೆಯನ್ನು ಕಂಡಂಥ ಅವನ ಶತ್ರುಗಳು ಈ ಕೃಷ್ಣನನ್ನು ತಮ್ಮ ವಶವರ್ತಿಯನ್ನಾಗಿ ಮಾಡಿಕೊಂಡು ಸಲ್ಲದ ಎಲ್ಲ ಕೆಲಸಗಳನ್ನು, ಎಲ್ಲ ವಿಚಾರಗಳನ್ನು, ಎಲ್ಲ ಚಟಗಳನ್ನು ಅವನಿಗೆ ಕಲಿಸ್ತಾರೆ, ಅವನ ಮನಸ್ಸಲ್ಲಿ ತುಂಬುತ್ತಾರೆ. ಹಾಗಾಗಿ ಕೃಷ್ಣ ತನ್ನ ತಂದೆಯ ಬಗ್ಗೆಯೇ ದ್ವೇಷ ಬೆಳೆಸ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಒಂದು ಕಾಲಘಟ್ಟದಲ್ಲಿ ಈತ ನೇರವಾಗಿ ಶತ್ರುಗಳ ಪಾಳೆಯಕ್ಕೆ ಹೋಗಿ ಅವರ ಹೆಣ್ಣು ಮಗಳನ್ನೇ ಮದುವೆಯಾಗಿ ಅವರ ಸೈನ್ಯವನ್ನು ಸಹಾಯಕ್ಕೆ ತಗೊಂಡು ನೇರವಾಗಿ ಆತ ನೃಪತುಂಗನ ಮೇಲೆ ಯುದ್ಧಕ್ಕೆ ಬರ್ತಾನೆ. ತನ್ನ ಮಗನೇ ಯುದ್ಧಕ್ಕೆ ಬಂದದ್ದನ್ನು ನೋಡಿ ತನ್ನ ಮಗನನ್ನು ಯುದ್ಧರಂಗದಲ್ಲಿ ಸಂಧಿಸುವಂಥ ದುರ್ದಶೆ ನನಗೆ ಯಾಕೆ ಬಂತು ಅಂತ ಯೋಚನೆ ಮಾಡ್ತಾ ಹೊರಗಡೆ ತೋರಿಸಿಕೊಳ್ಳದೆ ತಾನೇ ಸೇನೆಯ ನಾಯಕತ್ವವನ್ನು ವಹಿಸಿ ಯುದ್ಧರಂಗಕ್ಕೆ ಬರ್ತಾನೆ. ಯುದ್ಧ ನಡೆಯುತ್ತೆ. ಯುದ್ಧದಲ್ಲಿ ಕೃಷ್ಣ ಸೆರೆಯಾಳಾಗ್ತಾನೆ. ವಿಚಾರಣೆ ನಡೆಯುತ್ತೆ. ಕೇಳ್ತಾನೆ ಅಮೋಘ ವರ್ಷ ಆ ನೃಪತುಂಗ, ನೀನು ಈ ರೀತಿ ತಪ್ಪು ಮಾಡಿರೋದು ನಿಜವೇ? ಆದರೆ ಅಷ್ಟು ಹೊತ್ತಿಗೆ ಕೃಷ್ಣನಿಗೆ ಬುದ್ಧಿ ಬಂದಿರುತ್ತೆ. ಒಪ್ಕೋತಾನೆ, ಹೌದು, ನಾನು ರಾಜ್ಯದ ವಿರುದ್ಧ ನಡ್ಕೊಂಡಿದ್ದೇನೆ, ಇದು ಸತ್ಯ. ಹೀಗೆ ಹೇಳಿದ ಕೂಡಲೇ ನೃಪತುಂಗ ಹೇಳ್ತಾನೆ, ನೋಡಿ, ಅಪರಾಧಿ ತನ್ನ ಆರೋಪ ಅಂತ ನಾವೇನು ಹೇಳ್ತಾ ಇದ್ವಿ ಅದನ್ನು ಒಪ್ಕೊಂಡಿದ್ದಾನೆ. ಹಾಗಾಗಿ ಅಪರಾಧಿ ಈತ ಅನ್ನೋದು ನಿಶ್ಚಿತವಾಗಿದೆ. ಹಾಗಾಗಿ ಈತನಿಗೆ ಆ ಶಿಕ್ಷೆಯನ್ನು ಕೊಡಬೇಕು, ಇವನಿಗೆ ಮರಣದಂಡನೆಯನ್ನು ನೀಡಿದ್ದೇನೆ ಅನ್ನೋ ಮಾತನ್ನು ಹೇಳ್ತಾನೆ ನೃಪತುಂಗ. ಆ ಸ್ಥಾನದಲ್ಲಿ ಇದ್ದಂಥ ಅಷ್ಟೂ ಜನಕ್ಕೆ ಒಂದು ರೀತಿ ದಂಗು ಬಡಿತಾರೆ, ಬೆರಗಾಗುತ್ತೆ, ಆಶ್ಚರ್ಯ ಆಗುತ್ತೆ, ಎಲ್ಲೋ ಒಂದು ಕಡೆ ನೋವು ಆಗುತ್ತೆ.
ಸ್ವಂತ ಮಗ ತನ್ನ ತಪ್ಪನ್ನು ಒಪ್ಕೊಂಡಿದ್ದಾನೆ, ಮುಂದೆ ರಾಜನಾಗಬೇಕಾದವನು, ಅಂತಹವನಿಗೆ ಒಂದು ಕ್ಷಮೆ, ಒಂದು ಸಲ ಕ್ಷಮೆ ಕೊಡ್ಬೋದಾಗಿತ್ತಲ್ವ? ಆದರೆ ಈತ ಎಂತಹ ಕಠಿಣ ಹೃದಯಿ. ರಾಜನಾಗಿ ತನ್ನ ಕರ್ತವ್ಯವನ್ನು ಪಾಲಿಸ್ತಾ ಇರಬಹುದು ನಿಜ, ಆದರೆ ತಂದೆಯಾಗಿ ಮಗನನ್ನು ಕೊಲ್ಲೋದಕ್ಕೆ ತಾನೇ ಸಿದ್ಧವಾಗೋದು ಎಷ್ಟರ ಮಟ್ಟಿಗೆ ಸರಿ? ಹೀಗೆ ಮಾತುಕತೆ ನಡೆಯುತ್ತೆ. ಕೊನೆಗೆ ಅಷ್ಟೂ ಜನ ಎದ್ದು ನಿಂತು ನೃಪತುಂಗನಲ್ಲಿ ಪ್ರಾರ್ಥಿಸ್ತಾರೆ, ರಾಜಕುಮಾರರು ತಪ್ಪು ದಾರಿ ಹಿಡಿದಿದ್ದಾರೆ ನಿಜ, ತಮ್ಮ ತಪ್ಪನ್ನು ತಿಳ್ಕೊಂಡಿದ್ದಾರೆ, ಅವರಿಗೆ ಒಂದು ಸಲ ನೀವು ಕ್ಷಮೆ ಕೊಡಬೇಕು ಅಂತ ಎಲ್ಲರೂ ಕೇಳಿದಾಗ ನೃಪತುಂಗ ಕ್ಷಮೆಯನ್ನು ಕೊಡ್ತಾನೆ. ಮುಂದೆ ಕೃಷ್ಣ ಅಮೋಘ ವರ್ಷ ರಾಜನಾಗ್ತಾನೆ ಅನ್ನೋದು ಕಥೆ. ಆದರೆ ನ್ಯಾಯಸ್ಥಾನದಲ್ಲಿ ನಿಂತಾಗ, ತನ್ನ ಮಗನೇ ಅಪರಾಧಿಯಾದಾಗ ಸ್ವಲ್ಪವೂ ಅಳುಕದೆ ತನ್ನ ಕರ್ತವ್ಯವನ್ನು ಮಾಡಿದಂಥ ಅಮೋಘ ವರ್ಷ ನೃಪತುಂಗ ನಿಜಕ್ಕೂ ಅಮೋಘನೇ.